ನೋಡಪ್ಪ ಜನಿ, ನಾವು ಜಾಸ್ತಿ ದಿನ ಇಲ್ಲಿ ಇರೋಕ್ಕಾಗಲ್ಲ, ನಾವು ಹೋಗ್ಬೇಕು ನಮ್ಮ ಕೆಲ್ಸಕ್ಕೆ. ನಾವು ನಮ್ಮ ದುಡ್ಡು ಕೊಡೋ ಬೇಗ ನಾವು ತಗೊಂಡು ಹೋಗ್ತಾ ಇರ್ತೀವಿ. ಅಯ್ಯೋ, ಇವತ್ತೊಂದು ದಿವಸ ಇಲ್ಲೇ ಸಹಿಸ್ಕೊಂಡಿರ್ರಿ. ನಾವು ಹೋದ ತಕ್ಷಣ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ, ನನ್ನ ಹೆಂಡ್ತಿ ಇದ್ದಾಳಲ್ಲ, ಅವ್ರ ಅಣ್ಣಯ್ಯ ಎಲ್ಲರೂ ಬರ್ತಾ ಇದ್ದಾರೆ. ಹಾಂ, ಅದಕ್ಕೆ ಇವತ್ತೊಂದು ದಿವಸ ಇದ್ಬಿಡ್ರಿ, ಅವ್ರು ಹೋದ ತಕ್ಷಣ ನಾನು ಕಳಿಸ್ಕೊಡ್ತೀನಿ. ಹಾಂ.
ಸರಿ ಸರಿ ಆಯ್ತು, ನಮಗೆ ಸರಿಯಾಗಿ ದುಡ್ಡು ಕೊಡಬೇಕು ನೀನು. ಹಾ, ಸುಮ್ಮನೆ ಆಮೇಲೆ ಅದು ಇದು ಅಂತ ನಾ ಹೇಳಂಗಿಲ್ಲ, ನಾವು ದುಡ್ಡಿಗೋಸ್ಕರನೇ ಬಂದಿರೋದು.
ಅಯ್ಯೋ ಆಯಿತು, ಕೊಡ್ತೀವಿರಮ್ಮ. ಹಾಂ, ನೀನು ಯಾಕೆ ಹಂಗಾಡ್ತಾ ಇದ್ಯಾ? ಕೊಡೋ ದುಡ್ಡು ಕೊಟ್ಟೇ ಕೊಡ್ತೀನಿ, ದುಡ್ಡು ಕೊಡ್ದಲ್ಲ ಹಂಗೆ ಕಳ್ಸೋಕ್ಕಾಗುತ್ತಾ ನಿಮ್ಮನ್ನು? ಹಾಂ, ಅವ್ರು ಬರ್ತಾರೆ ಈಗ, ಸುಮ್ಮನೆ ಇರ್ರಿ. ಇನ್ನು ಯಾವಾಗ ಬರ್ತಾರೋ ಏನೋ. ಹಾಂ, ನಾವು ಅವಾಗಿಂದ ಕಾಯ್ತಲೇ ಇದ್ದೀವಿ, ಬರ್ತಾರೆ ಬರ್ತಾರೆ ಅಂತನ. ಅವ್ರು ಬರಂಗೇ ಇಲ್ಲ. ಯಾತ್ರಾಗ ಬರ್ತಾರೋ ಯಾತ್ರಾಗ ಬರ್ತಾರೋ ಏನೋ, ಯಾರಿಗೆ ಗೊತ್ತು. ಹಾಂ, ಬರ್ತೀವಿ ಅಂತ ಹೇಳಿದ್ದಾರೆ, ಬರ್ತಾರೆ, ಸುಮ್ಮನೆ ಇರ್ರಿ. ಮತ್ತೆ ನಿನ್ನೆ ಹೆಂಗೆ ಕಳ್ಸಿದ್ರು? ನೀನು ಜೊತೆಗೆ ಬರಬೇಕಿತ್ತು ತಾನೇ? ಹಾಂ, ಅಯ್ಯೋ, ಇಲ್ಲೆಲ್ಲ ಸರಿಯಾಗಿ ಅರೇಂಜ್ ಆಗೈತೋ ಇಲ್ವೋ ಅಂತ ನೋಡಬೇಕಾಗಿತ್ತಲ್ಲ, ಅದಕ್ಕೆ ನೀವು ಆಟೋದಾಗ ಬರ್ರಿ ಅಂತ ನಾನು ಕಾರ್ ಹತ್ಕೊಂಡು ಬಂದುಬಿಟ್ಟೆ. ಹಾಂ, ಅವ್ರಿಗೆ ಆಟೋದಾಗ ಬರ್ರಿ, ಇಲ್ಲಿದ್ರೆ ನಾನೇ ಕಾರ್ ಕಳಿಸ್ತೀನಿ ಅಂತ ಹೇಳಿ ಬಂದೆ. ಅವ್ರು ಬರ್ತಾರೆ, ಎಲ್ಲ ಸರಿಯಾಗೈತಲ್ಲ ಬಿಡು.
ರೀ ರೀ, ನಾವು ಬಂದ್ವಿ.
ಓ ಮಾಯಾ ಬಂದ್ರಾ? ಅತ್ತೆ, ಏನು ತೊಂದರೆ ಆಗಲಿಲ್ಲ ತಾನೇ? ಅಡ್ರೆಸ್ ಎಲ್ಲ ಸರಿಯಾಗಿ ಸಿಗ್ತಾ ನಿಮಗೆ?
ಹ್ಞೂ ಅಂದ್ರೆ ಅಡ್ರೆಸ್ಸು ಎಲ್ಲ ನಾ ಆಟೋದಾನೆ ತೋರಿಸ್ತಾ, ಅವನೇ ಕರ್ಕೊಂಬಂದು ಇದೇ ಮನೆ ಅಂತ ಹೇಳಿ ಹೇಳ್ದ. ಹಾ, <laughs> ಇದೇನಾ ನಿಮ್ಮ ಮನೆ?
ಹೌದತ್ತೆ, ನಾನೇ ಕಳಿಸಿದ್ದು ಆಟೋನ, ಕರ್ಕೊಂಬ ಅಂತ ಹೇಳಿ ಅವ್ನಿಗೆಲ್ಲ ಹೇಳಿ ಕಳಿಸಿದ್ದೆ, ಅದಕ್ಕೆ ಕರ್ಕೊಂಬಂದು ಸೀದಾ ಇಲ್ಲಿಗೆ ಬಿಟ್ಟಿದ್ದಾನೆ. ಹಾಂ, ದುಡ್ಡೇನು ಕೇಳಿಲ್ಲ ತಾನೇ?
ಹೌದೇನ್ರಿ? ಅಯ್ಯೋ, ತುಂಬಾ ಸಂತೋಷ ಆಯ್ತು ಕಣ್ರಿ. ಇದು ಮನೆನೇ? ಇದೇನಾ ನಮ್ಮ ಮನೆ? ಅತ್ತೆ ಮಾವ ಚೆನ್ನಾಗಿದ್ದೀರಾ? ಓ ಓ, ನಾವು ಚೆನ್ನಾಗಿದ್ದೀವಮ್ಮ, ನೀವು ಚೆನ್ನಾಗಿದ್ದೀರಾ? ಸದ್ಯ ಬಂದ್ರಲ್ಲ, ಯಾವಾಗ ಬರ್ತೀರೋ ಅಂತ ನಾವು ಕಾಯ್ತಾ ಇದ್ವಿ. ಬರೀ ಒಳಿಕೆ. ಹಾ, ನಾನು ಅಷ್ಟೇ, ಯಾವಾಗ ನಮ್ಮ ಅಳಿಯಂದ್ರ ಮನೆ ನೋಡ್ತೀನೋ ಅಂತ ನಾ ಕಾಯ್ತಾ ಇದ್ದೆ. ಅದಕ್ಕೆ ಬೇಗ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬೇಗ ಕರ್ಕೊಂಬಂದೆ ನಾನೇ ಇಲ್ಲಿಗೆ. ಹಾ, ಅಳಿಯಂದ್ರಂಗುನು ಇನ್ನೊಂದು ವಾರ ಇದ್ದೋಗನ ಬಿಡಿಯತ್ತೆ, ಇನ್ನು ಅಮೆರಿಕಕ್ಕೆ ಹೋಗಲ್ಲ ಈಗ್ಲೇನೆ ಅಂತ ಹೇಳಿದ್ರು. ನಾನು ಅದಕ್ಕೆ ಇಲ್ಲ ಅಳಿಯಂದ್ರೆ, ನಿಮ್ಮನೇಲೇ ಇರೋಣ, ನಾವೇ ಒಂದ್ 3 ದಿವಸ ನಿಮ್ಮನೆಗೆ ಇದ್ದು ಬರ್ತೀವಿ, ಬನ್ನಿ ಹೋಗೋಣ ಅಂತ ನಾ ಕರ್ಕೊಂಬಂದೆ. ನನ್ನ ಮಗ ಸೊಸೆನೂ ಬಂದಿದ್ದಾರೆ. ಹ್ಞೂ, ಅವರು ನೋಡ್ಲಿ ನನ್ನ ಮಗಳು ಮನೆ ಹೆಂಗೈತೆ ಅಂತ ನಾ ಕರ್ಕೊಂಬಂದಿದ್ದೀನಿ. ಹಾ, ನನ್ಗೆ ನಿಮ್ಮ ಮನೆ ನೋಡ್ಬೇಕು ಅಂತ ತುಂಬಾ ಆಸೆ. ಹಾ, ಅಯ್ಯೋ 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 ಅಯ್ಯೋ, ಎಷ್ಟು ದೊಡ್ಡ ಮನೆ ಅಳಿ ಅಂದ್ರೆ ನಿಮ್ದು. ಹಾ,
ಇದೇನು ದೊಡ್ಡ ಮನೆ ಬಿಡಿ ಅತ್ತೆ. ಹಾಂ, ಇದಕ್ಕಿನ್ನ ದೊಡ್ಡ ಮನೆ, ದೊಡ್ಡ ಅರಮನೆಗಳ ಥರ ಇರ್ತವೆ. ಹಾಂ, ನಮ್ಮದೇನು ಸಿಂಪಲ್ ಆಗಿದೆ ಅಷ್ಟೇ ಸಾಕು ಅಂತನ ಇಷ್ಟೇ ಕಟ್ಕೊಂಡಿದ್ದೀವಿ. ನಾವೇನು ಜಾಸ್ತಿ ಇಲ್ಲಿರಲ್ವಲ್ಲ, ನಮ್ಮ ಅಪ್ಪ ಅಮ್ಮ ಒಂದು ಇಬ್ಬರು ಮನೆ ಆಳುಗಳು ಇರ್ತಾರೆ ಅಷ್ಟೇ. ಅದಕ್ಕೆಲ್ಲ ಯಾಕೆ ತೀರಾ ದೊಡ್ಡ ಮನೆ ಅಂತ ಹೇಳಿ ಸಿಂಪಲಾಗಿ ಕಟ್ಕೊಂಡಿದ್ದೀವಿ. ಹಾಂ, ಇಲ್ಲೇ ನಮ್ಮದೇ ಜಾಗ ಇತ್ತಾ, ಇಲ್ಲೇ ಊರು ಬಿಟ್ಟು ಒಂದು ಸ್ವಲ್ಪ ದೂರದಲ್ಲಿ ಕಟ್ಕೊಂಡಿದ್ದೀವಿ. ನಾವೇನು ತೀರಾ ಟೌನಲ್ಲೂ ಅಲ್ಲ ಅಥವಾ ಹಳ್ಳಿಲೂ ಅಲ್ಲ ಅನ್ನೋ ಥರ ಇದೆ ನಮ್ಮ ಮನೆ. ಹಾಂ.
ಏನ್ ಅಳಿ ಅಂದ್ರೆ ಹಿಂಗ್ ಹೇಳ್ತಾ ಇದ್ರೆ, ಇದು ಸಿಂಪಲ್ ಮನೆನಾ? ನಮ್ಮೂರಾಗಿಂತ ಮನೆಗಳೇ ಇಲ್ಲ. ಹಾ, ಎಲ್ಲ ಬೆಂಗಳೂರು, ತುಮಕೂರು ಟೌನ್ಗಳಾಗ ಅಷ್ಟೇ ನಾವಿಂತ ಮನೆ ನೋಡಿರೋದು. ನಮ್ಮಂತ ಹಳ್ಳಿ ಮನೇಲಿ ಇಂಥ ಮನೆ ಇಂಥ ಜಾಗ ಆದ್ರೆ ಒಂದ್ ಮೂರ್ನಾಲ್ಕು ಮನೆಗಳು ಆಗ್ತವೆ. ಅಷ್ಟು ದೊಡ್ಡದಾಗಿ ಕಟ್ಕೊಂಡಿದೀರ ನಿಮ್ಮ ಮನೇನ. ಹಾ, ಅಯ್ಯೋ ಅಲ್ಲ, ನೀವಿಷ್ಟು ದೊಡ್ಡ ಶ್ರೀಮಂತರು, ನಮ್ಮ ಮನೆ ಮಗಳು ನಾ ಮದ್ವೆ ಆಗಿರೋದು ನಮ್ಗಂತೂ ಆಶ್ಚರ್ಯನೂ ಆಗ್ತೈತೆ, ಸಂತೋಷನೂ ಆಗ್ತೈತೆ ಹೇಳಿ ಅಂದ್ರೆ. ಹಾ, ನಿಮ್ದು ತುಂಬಾ ದೊಡ್ಡ ಮನ್ಸು. <laughs>
ಅದರಲ್ಲೇನಿದೆ ಬಿಡಮ್ಮ. ಹಾಂ ಹಾಂ, ನಾವು ಹಳ್ಳಿ ಹುಡುಗಿ, ಸಿಂಪಲ್ ಆಗಿರೋ ಹುಡುಗಿನ ಮದುವೆ ಮಾಡ್ಕೋಬೇಕು, ಆದರೂ ಓದಿರಬೇಕು, ಟ್ಯಾಲೆಂಟ್ ಇರಬೇಕು ಅಂತನ ನಮ್ಮ ಜಗ್ಗು ಆಸೆ ಪಟ್ಟ. ಹಂಗಾಗಿ ನಿಮ್ಮ ಮಗಳು ಬ್ಯೂಟಿ ಪಾರ್ಲರ್ ಎಲ್ಲ ಓದ್ಕೊಂಡು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ದ. ಅದಕ್ಕೆ ನಾವು ಒಪ್ಕೊಂಡು ಮದುವೆ ಮಾಡ್ಕೊಂಡ್ವಿ. ಹಾಂ.
ಸರ್, ನಿಮ್ದು ದೊಡ್ಡ ಮನ್ಸು. ನಿಮ್ಮ ಮಗುಗೆ ಎಂತೆಂತ ಫಾರಿನ್ ಹುಡುಗಿರೆಲ್ಲನ ಬಂದಿರ್ತಾರೆ, ದೊಡ್ಡ ಶ್ರೀಮಂತರೆಲ್ಲನ. ಆದ್ರೂ ನನ್ನ ಮಗಳನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದೀರಲ್ಲ, <laughs> ನಿಮ್ ದೊಡ್ಡತನಕ್ಕೆ ನನ್ನೊಂದು ದೊಡ್ಡ ನಮಸ್ಕಾರ. ಹಾ, ನಡೀರಿ, ಒಳಗೆಲ್ಲ ನೋಡ್ಬೇಕು ನಾನು ಮನೆ ಹೆಂಗಿದೆ ಅಂತ. ನಮ್ಮ ಮಾಯ ಈ ಮನೇಲಿ ಇರ್ತಾಳಲ್ವಾ, ಹಾ, ಅದಕ್ಕೆ. ಅಯ್ಯೋ ಅಮ್ಮ, ನಾನು ಈ ಮನೇಲಿರೋದು ಸ್ವಲ್ಪ ದಿನ ಅಷ್ಟೇನೆ. ಆಮೇಲೆ ನನ್ನ ಗಂಡ ಫಾರಿನಿಗೆ ಕರ್ಕೊಂಡು ಹೋಗ್ತಾರೆ ಅಮೆರಿಕಕ್ಕೆ. ಹ್ಞೂ, ಅವಾಗ ನೀನು ನನ್ನ ಜೊತೆ ಬರುವಂತೆ ನೋಡ್ಕೊಂಬರಕ್ಕೆ. ಅಯ್ಯೋ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರಲ್ಲ, ಬನ್ನಿ ಒಳಗಡೆ. ಜಾನಿ, ಒಳಗಡೆ ಕರ್ಕೊಂಬರಪ್ಪ. ಹ್ಞೂ, ಸರಿ ಸರಿ, ನಡೀರಿ ಒಳಗೆ ಹೋಗೋಣ.
ಏನಮ್ಮ ಇದು, ಮಾಯರ್ ಮನೆ ಏನ ಇದು ಇಷ್ಟು ಚೆನ್ನಾಗಿದೆ?
ಕಣೋ ಜಗ್ಗು, ಮಾಯನ್ ಮನೇನೆ ನೋಡ್ದ ಎಷ್ಟು ಸಖತ್ತಾಗಿದೆ. ಅಯ್ಯೋ ನನ್ನ ಮಾಯ ಅದೃಷ್ಟನೋ ಅದೃಷ್ಟ ನನ್ನ ಮಾಯಂದು. ನಮ್ಮೂರಿನ ಹೆಂಗಸರನ್ನೆಲ್ಲ ಕರ್ಕೊಂಬಂದು ಒಂದ್ಸಲ ತೋರಿಸ್ಬೇಕು. ನನ್ನ ಮಗಳ ಮನೆ ಹೆಂಗಿದೆ ಅಂತ ನಮ್ಮ ಅಣ್ಣನಿಗೂ ನಂದಿನಿಗೂ ಆ ಗಂಗನಿಗೂ ಎಲ್ಲರಿಗೂ ತೋರಿಸ್ಬೇಕು, ತೋರಿಸಿ ಹೊಟ್ಟೆ ಉರಿಸ್ಬೇಕು.
ಮಾಯಾ, ಮಾಯಾ, ಅತ್ತೆ, ಜಗ್ಗು, ಬರ್ರಿ, ಕೂತ್ಕೊ ಬರ್ರಿ. ಯಾಕೆ ನಿಂತೇ ಇದ್ದೀರಾ? ಬನ್ನಿ, ಕೂತ್ಕೊ ಬನ್ನಿ.
ಪರವಾಗಿಲ್ಲ ಅಳಿ ಅಂದ್ರೆ, ನಾವು ಎಲ್ಲ ಮನೆ ನೋಡ್ಬೇಕು. ಹಾ, ಒಂದ್ಸಲನ.
ಹೌದಾ, ಸರಿ ಆಯಿತು, ನೋಡ್ಕೊಂಬನ್ನಿ. ನೀವು ನೋಡ್ಕೊಂಬರೋ ಅಷ್ಟರಲ್ಲಿ ನಮ್ಮ ಮನೆಗೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾರೆ, ಊಟ ಮಾಡೋಣ ಎಲ್ಲ.
ಸರಿ ಆಯ್ತು ರೀ.
ಅಮ್ಮ, ಅಮ್ಮ, ಹೋಗು, ಇವ್ರಿಗೆಲ್ಲನ ಅಡುಗೆ ಮಾಡೋಕ್ಕೆ ಹೇಳ್ಬಿಡು ಅಲ್ಲಿ ಅಡುಗೆ ಅವನಿಗೆ.
ಹಾ.
ಹೋಗಮ್ಮ.
ಸರಿ ಸರಿ ಅಪ್ಪ, ಆಯ್ತು.
ಸರಿ ಮಾಯಾ, ಅತ್ತೆ, ಎಲ್ಲರೂ ಮನೆ ನೋಡ್ತಾ ಇರಿ, ನಾನು ಬರ್ತೀನಿ ಸ್ವಲ್ಪ.
ಸರಿ ಆಯ್ತು ರೀ. ಅಮ್ಮ, ಈ ಸೋಫಾ ತುಂಬಾ ಚೆನ್ನಾಗಿದಾವಲ್ಲ, ಎಷ್ಟು ಕುಕ್ಕೊಂಡ ತಕ್ಷಣ ಒಳಗಡೆ ಹೋಗ್ತವೆ. ಹಾ, ನಮ್ಮನೇಲಿರೋದು ಅಲ್ಲಿ ಅಯ್ಯೋ ಹಳೇ ಸೋಫಾ ಇದ್ದಂಗೆ ಇದಾವೆ, ಹೊಸ ತಂದಿದ್ರು. ಇವು ನೋಡು ಎಷ್ಟು ಚೆನ್ನಾಗಿದಾವಲ್ವಾ? ಹ್ಞೂ ಕಣೆ ಮಾಯ, ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಮನೆಗೆ ಸಿಗಕ್ಕೆ ನೀನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ನಾನ್ ಮಾಡಿರೋ ಪುಣ್ಯದಿಂದನೇ ನಿನಗೆ ಈ ತರ ಮನೆ ಸಿಕ್ಕಿರೋದು. ಅಯ್ಯೋ ಅಯ್ಯೋ, ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೆ. ಇದು ಕನ್ಸೋ ನನ್ಸೋ ಒಂದೂ ಗೊತ್ತಾಗ್ತಾ ಇಲ್ಲ. ಏನೇ ಹರಿತಾ, ಹಂಗ್ ಬಾಯಿ ಬಿಡ್ಕೊಂಡು ನೋಡ್ತಾ ಇದ್ಯಾ? ನನ್ ಮಗಳು ಮನೆ ಚೆನ್ನಾಗೈತಲ್ವಾ? ಹೌದತ್ತೆ, ತುಂಬಾ ಚೆನ್ನಾಗಿದೆ. ಇಂಥ ಮನೇನ ನಾನು ಜೀವನದಲ್ಲಿ ಯಾವತ್ತೂ ನೋಡೇ ಇರ್ಲಿಲ್ಲ. ಹೊರಗಡೆಯಿಂದ ಮಾತ್ರ ನೋಡಿದ್ದೆ, ಒಳಕ್ಕೆಂದೂ ಹೋಗಿರ್ಲಿಲ್ಲ.
ತುಂಬಾ ಚೆನ್ನಾಗಿ. ಅದಕ್ಕೆ ಅಲ್ವಾ ನೀನು ಇಂಥ ಮನೆ ನೋಡಿರಲ್ಲ, ನೋಡ್ಲಿ ಕಣ್ಣಾರೇನೆ. ನಾವು ನೋಡ್ಕೊಂಡ್ಬಿಟ್ಟು ಊರಲ್ಲಿ ಹೋಗಿ ಹೇಳಿ ಎಲ್ರಿಗೂ ಅಂತ ತಾನೇ ನಿನ್ನು ನಿನ್ ಗಂಡನು ಕರ್ಕೊಂಬಂದಿರೋದು. ಆ ಸುಮ್ ಸುಮ್ನೆ ಕರ್ಕೊಂಬಂದಿರ್ಲಿಲ್ಲ ನಿಮ್ಮನ್ನ. ಹಾ, ನೋಡ್ದ ನೋಡಿ ಹೋಗಿ ಅಲ್ಲಿ ಲಸ್ಮಕ್ಕ, ಬಾನು, ಗುಂಡಜ್ಜಿ ಎಲ್ಲರಿಗೂ ಹೇಳ್ಬೇಕು, ಮಾಯನ್ ಮನೆ ಹಂಗಿದೆ ಹಿಂಗಿದೆ ಅಂತಾರ ಎಲ್ಲ ನೋಡ್ಕೊಂಡು ಹೋಗು ಚೆನ್ನಾಗಿ. ಅತ್ತೆ ನೀವು ಬರಲ್ವಾ? ನಾನು ನನ್ನ ಮಗಳ ಮನೆಗೆ ಬಂದಿದ್ದೀನಿ, ಇಲ್ಲೇ ಒಂದು ವಾರ ಇದ್ದು ಹೋಗ್ರಿ ಅಂತ ನಾ ಹೇಳಿಲ್ವ ಅಳಿಯಂದ್ರು. ನಾನು ಇಲ್ಲೇ ಇದ್ದು ನನ್ನ ಮಗಳ ಜೊತೆಗೆ ಮಗಳಿಗೆ ಎಲ್ಲನ ಈ ಮನೆಯೆಲ್ಲ ಅಡ್ಜಸ್ಟ್ ಆದ್ಮೇಲೆ ಬರೋದು ನಾನು. ಓ, ನಾನು ಇಲ್ಲಿ ನೋಡ್ಕೊಂಡು ಹೋಗಿ ಎಲ್ಲರಿಗೂ ಹೇಳ್ಬೇಕು ಅಂತ ನಾನು ಕರ್ಕೊಂಬಂದ್ರ, ಇಲ್ಲಿದ್ರೆ ಕರ್ಕೊಂಬರ್ತಿರ್ಲಿಲ್ವಾ? ಮತ್ತಿನ್ನೇನು ಕರ್ಕೊಬರ ನಿನ್ಗೆ ಇಲ್ಲಿಗೆ? ಹಾ, ಇಲ್ಲಿ ಬಂದು ನೀನ್ ನಾನು ಏನ್ ಮಾಡ್ತೀಯ ಹೇಳು? ಹಾ, ಅಲ್ಲೇನೆ ಇರ್ತಿದ್ದೆ ನೀನು. ಅಲ್ಲ ಅತ್ತೆ, ಹೋಗ್ಲಿ ಬಿಡ್ರಿ, ಹೆಂಗೋತ್ಲಾಗೆ ಬಂದಿದ್ದೀನಲ್ಲ ನಾದ್ನಿ ಮನೆ ನೋಡಕ್ಕೆ, ನೋಡ್ಕೊಂಡು ಹೋಗ್ತೀನಿ ನಾನು ನಾಳೆಕೆನೆ. ಇವ್ರನ್ನೂ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಮಗನೂ. ಹಾ ಆಯ್ತು ಕಣೆ, ನೀವಿಬ್ರು ಹೋಗ್ರಿ ಇವತ್ತು ನೋಡ್ಕೊಂಡು ನಾಳೆ ಹೊರಟು ಬಿಡ್ರಿ ಊರಿಗೆ. ಹೋಗಿ ಎಮ್ಮೆಗಳಿದಾವಲ್ಲ ಹೊಡ್ಕೊಂಡು ಹೋಗ್ಬೇಕಲ್ಲ, ಇವತ್ತೇನೋ ಒಂದ್ ದಿವಸ ಯಾರಿಗೋ ಹೇಳಿ ಬಿಟ್ಟು ಬಂದಿದ್ದೀನಿ, ಹೊಡ್ಕೊಂಡು ಹೋಗವ್ರೆ, ನಾಳೆ ದಿವಸ ಹೊಡ್ಕೊಂಡು ಹೋಗ್ಬೇಕಲ್ಲ. ಹಾ ಜಗ್ಗು, ನಿಮ್ಮ ಅಪ್ಪಯ್ಯ ಕೆಲ್ಸಕ್ಕೆ ಹೋಗುತ್ತೆ ಇಲ್ವಾ ನೋಡಿ ಕಳಿಸು. ಇಲ್ದಿದ್ರೆ ನಾನು ಇರ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪಯ್ಯ ಹೋಗಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡು ಓಡಾಡ್ಬಿಡುತ್ತೆ. ನೀನು ಅಷ್ಟೇ ಎಮ್ಮೆಗಳನ್ನ ಅಚ್ಚುಕಟ್ಟಾಗಿ ಓಡ್ಕೊಂಡು ಹೋಗಿ ಎಮ್ಮೆ ಎಸ್ಕೊಂಬ ನಾಳೆಗೆ ಹೋದಾಗ. ಹಾ.
ಅಯ್ಯೋ ಆಯ್ತು ಬಿಡಮ್ಮ, ಇಂಥ ದೊಡ್ಡ ಮನೆಗೆ ಬಂದ್ರು ನೀನು ಎಮ್ಮೆ ಎಮ್ಮೆ ಅಂತ ಹೇಳ್ತಲೇ ಇರ್ತೀಯ. ಹಾಂ, ನೀನು ಒಬ್ಳು ನೀನು ನಡಿ, ಮನೆ ನೋಡಬೇಕು ನಾನು.
ಹೌದು ಕಣೋ ಜಗ್ಗು, ಸರಿಯಾಗಿ ಹೇಳ್ದೆ. ನಮ್ಮಮ್ಮ ಯಾವಾಗ್ಲೂ ಎಮ್ಮೆದೇ ಚಿಂತೆ. ಹಾ ಅಮ್ಮ, ಎಮ್ಮೆದ ಚಿಂತೆ ಬಿಟ್ಬಿಡು. ಇಲ್ಲಿ ಬಂದಿದ್ಯಾ, ಇಲ್ಲಿ ಬಂದಿದ್ಮೇಲೆ ಎಂಜಾಯ್ ಮಾಡ್ಬೇಕು. ಹಾ, ಮನೆ ನೋಡಿ ಖುಷಿ ಪಡ್ಬೇಕು. ನಡಿ, ಮನೆ ಎಲ್ಲ ರೌಂಡ್ ಹಾಕೊಂಬರೋಣ. ಮನೆ ಸುತ್ತನೇ ಇಷ್ಟೊಂದು ಜಾಗ ಐತೆ, ಇನ್ ಮನೆ ಒಳಗಡೆ ಅಡಿಗೆ ಮನೆ, ರೂಮು ಎಲ್ಲ ಹೆಂಗಿರ್ಬೋದು, ಬೆಡ್ರೂಮ್ ಎಲ್ಲ ಹೆಂಗ್ ಮಾಡಿದಾರೋ ಏನು. <laughs> ಎಲ್ಲ ಕಡೆ AC ಇರುತ್ತೆ ಅನ್ಸುತ್ತೆ. ಅಮ್ಮ, ಯಾಕಮ್ಮ ಕುತ್ಕೊಂಡಿದ್ಯಾ? ಬಾ, ಮನೆ ಎಲ್ಲ ನೋಡ್ಕೊಂಬರೋಣ. ನೀನಂತೂ ಆ ಹೊಸ ಸೋಫಾ ಮೇಲೆ ಕುತ್ಕೊಂಡು ಕುತ್ಕೊಂಡು ಎದ್ದಳದೇ ಇಲ್ಲ ಅಂತೀಯ. ನಡಿ ಎದ್ದಳು. ಈ ಮನೆಗೆ ಅಡಿಗೆ ಮಾಡಕ್ಕೂ ಆಮೇಲೆ ಎಲ್ಲ ನೋಡ್ಕೊಂಬಕ್ಕು ಎಲ್ಲ ನಾ ಇಬ್ರು ಆಳುಗಳು ಇದಾರೆ ಅಂತಂದ್ರೆ ಇಷ್ಟು ದೊಡ್ಡ ಮನೆಗೆ ಇಬ್ರು ಸಾಕಾಗ್ತಾರ? ಹಾ, ಅಯ್ಯೋ ನಮ್ಗೆ ಯಾಕೆ ನಡಿಯಮ್ಮ, ನಮ್ಮ ಅತ್ತೆ ಮಾವ ಇದಾರಲ್ಲ ಅವರೆಲ್ಲ ನೋಡ್ಕೊಂತಾರೆ. ನನಗೇನು ಈ ಮನೆಗೆ ಮಹಾರಾಣಿ ಥರ ಇರೋದಷ್ಟೇನೆ, ಡ್ರೆಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಓಡಾಡೋದಷ್ಟೇನೆ. ಹ್ಮ್ ನಡಿ, ನಾನು ನನ್ನ ಮನೆ ನಾನೇ ನೋಡಿಲ್ಲ, ನೋಡ್ಬೇಕು. ಮದ್ವೆಗೆ ಮುಂಚೆಲೇನೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತಂದ್ರು ಕರ್ಕೊಂಡ್ ಬಂದಿರ್ಲಿಲ್ಲ ಅವರು. ಹಾ, ನೀನು ಅನುಮಾನ ಪಡ್ತಿದ್ದೆ, ಏನ್ ಸುಳ್ಳು ಹೇಳ್ತಾ ಇದ್ದಾನ ಏನು ಅಂತಾನ, ಆ ರಮ್ಯನ್ ಗಂಡ ಹೇಳ್ದಂಗೆ ನಿನ್ ಗಂಡನು ಸುಳ್ಳು ಹೇಳ್ತಾನೋ ಏನೋ ಅಂತ ಹೇಳಿ ಅನುಮಾನ ಪಡ್ತಿದ್ದೆ. ನೋಡ್ದೆ ನಮ್ಮ ಈಗ. ಓ, ನನಗೂ ಅದೇ ಭಯ ಆಗಿತ್ತು, ರಮ್ಯನ್ ಗಂಡ ಮಾಡ್ದಂಗೆ ಎಲ್ಲಿ ಮಾಡ್ತಾನೋ ಇವನ್ ಮೋಸನ ಅಂತಾನ. ಹೆಂಗೋ ಸದ್ಯ ನನ್ನ ಅಳಿಯ ತುಂಬಾ ಒಳ್ಳೆಯವನು. ಹಾ, ಅಯ್ಯೋ ಅತ್ತೆ ನಡೀರಿ, ನೋಡೋಣ ಮನೆ ಎಲ್ಲನ. ನಮ್ಮ ಮನೆ ಸ್ವಂತ ಮನೆ ಇದ್ದರೆ ಹೀಗೆ ಇರಬೇಕು, ಬಾಳಿಗೆ ಸುಖ ಸಿರಿ ತರಬೇಕು. ನಮ್ಮ ಮನೆ ಸ್ವಂತ ಮನೆ ಇದ್ದರೆ ಹೀಗೆ ಇರಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.